ಹಾಯ್, ನನ್ನ ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಹೊಸ ವರ್ಷಕ್ಕೆ welcome, wish you happy new year. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೊಸ ವರ್ಷನ ಆಗಮನ ಮಾಡ್ಕೊಂಡಿದ್ದೀರಿ. ಬರೀ ಕ್ಯಾಲೆಂಡರ್ ಚೇಂಜ್ ಮಾಡೋದೇ ಆಯಿತು, ಜೀವನ ಮಾತ್ರ ಚೇಂಜ್ ಆಗಲಿಲ್ಲ ಅಂತ ಎಲ್ಲ ಕೊರಕೋಬೇಡಿ. ಜೀವನ ಚೇಂಜ್ ಮಾಡ್ಕೊಳ್ಳೋದೆಲ್ಲ ನಮ್ಮ ಕೈಲೇ ಐತೆ. Be happy, be cool. ಯಾವಾಗಲೂ ಯೋಚನೆ ಮಾಡ್ತಾ ಕೂತ್ಕೋಬೇಡಿ, ಪಾಸಿಟಿವಿಟಿ ಕಡೆಗೆ ನಡೆಯೋದನ್ನ ಯೋಚನೆ ಮಾಡಿ. ನೋಡಿ ಫ್ರೆಂಡ್ಸ್, ಇವ್ರು ಯಾರೋ ಅನಾಥರು, ದಿಕ್ಕಿಲ್ಲದೆ ಇರೋರು. ರಾತ್ರಿ ಎಲ್ಲ ಪಾರ್ಟಿ ಮಾಡಿ ನಮ್ಮ ಹೊಲದಲ್ಲೇ ಮಲ್ಕೊಬಿಟ್ಟಾರೆ ಫ್ರೆಂಡ್ಸ್. ನಾವು ಕುರಿ ಕಾಯೋ ಜಾಗದಲ್ಲಿ ಹೇಳ್ಸೂರು ಹೇಳ್ತಾ ಇಲ್ಲ. ಯಾರು ಇವ್ರನ್ನ ನೋಡಿ ಪತ್ತೆ ಮಾಡೋಂಗಿದ್ರೆ ಮಾಡಿ. ನಿಮ್ಮ ಕಡೆಯವ್ರು ಬಂದು ಯಾರಾದ್ರು ಪತ್ತೆ ಮಾಡಿದ್ರೆ ಬಂದು ಕರ್ಕೋಗಿ ಫ್ರೆಂಡ್ಸ್. ನನ್ನ ಕೈಲಂತೂ ಈ ವಯ್ಯನ ಆಚೆಗೆ ಹಾಕೋಕ್ಕಾಯ್ತಾ ಇಲ್ಲ. ರಾತ್ರಿ ಎಲ್ಲ ಫುಲ್ ಪಾರ್ಟಿ, ದನನೂ ಮೇಯಿಸ್ತಾನೆ. ಅವ್ರ ಮನೆಯವ್ರು ಏನು ಅದೇನು ತಿಳ್ಕೊಂಡಿದಾರೆ ಕಣೆ, ಅದು ಎಲ್ಲೋಗವ್ರೆ ಅಂತ ಅಳ್ತಿದಾರೆ. ಅವರು ಮಿಸಸ್ಗೆ ಸ್ವಲ್ಪ ಅವ್ರು ಯಾರಾದ್ರು ಮುಖ ಪರಿಚಯ ಇದ್ದರೆ ತಿಳಿಸಿ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಕುರಿ ಕಾಯ್ತಾ ಇದ್ದೆ. ಇವತ್ತು ಹೊಸ ವರ್ಷದ ಶುಭ ದಿನ. ನಮಗೋಸ್ಕರ ಅಲ್ಲ, ಈ ನಮಗೆ ಅಂದರೆ ಹಿಂದೂಗಳ ಪ್ರಕಾರ, ಭಾರತೀಯರ ಪ್ರಕಾರ ಹೊಸ ವರ್ಷ ಅಂದರೆ ನನಗೆ ತಿಳಿದ ಮಟ್ಟಿಗೆ ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ. ಇದೆಲ್ಲ ಇಂಗ್ಲೀಷರಿಂದ ಬಂದಂಥ ಹೊಸ ವರ್ಷ, ನ್ಯೂಲಿ ಸ್ಟಾರ್ಟೆಡ್ ಎ ಡೇ, ಒಂದು ವರ್ಷದ ಸ್ಟಾರ್ಟಿಂಗ್ ದಿನ ಅನ್ನೋಕ್ಕೋಸ್ಕರ ಹೊಸ ವರ್ಷ ಅಂತ ಇಂಗ್ಲೀಷರಿಂದ ಸ್ಟಾರ್ಟ್ ಆಗಿದ್ದ ದಿನ. ಆದರೆ ನಮಗೆ ಅಂದರೆ ನಮ್ಮ ಸಂಪ್ರದಾಯಗಳ ಪ್ರಕಾರ ನಾವು ನಮ್ಮ ಹಿರಿಯವರಿಂದ ಅಥವಾ ತಿಳಿದವರಿಂದ ತಿಳ್ಕೊಂಡಿರೋ ಪ್ರಕಾರ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬ ನಮಗೆ ಪ್ರಥಮ ದಿನ. ನಾನು ನ್ಯೂ ಇಯರ್ನ ಆಚರಣೆ ಮಾಡೋದಿಲ್ಲ, ಅದರಿಂದ ನಾನು ಎಲ್ಲೂ ಕ್ಯಾಪ್ಷನಲ್ಲೂ ನ್ಯೂ ಇಯರ್ ಅಂತ ಹಾಕಿಲ್ಲ. ಸೊ ಕಾಲ್ಡ್ ನಾನು ಇವತ್ತು ಆಚರಣೆ ಮಾಡ್ತಾಯಿಲ್ಲ. ನಾನು ಆಚರಣೆ ಮಾಡೋದೊಂದೇ ಯುಗಾದಿ, ದೀಪಾವಳಿ, ಹೀಗೆ ನನ್ನ ಹಬ್ಬಗಳೇನಿದೆ, ಸಾಂಸ್ಕೃತಿಕ ಹಬ್ಬಗಳೇನಿದೆ ಅಷ್ಟನ್ನೇ ನಾನು ಮಾಡೋಕ್ಕಾಗೋದು. ಯಾಕೆಂದರೆ ನನ್ನ ಬಂಧು ಬಾಂಧವ್ರಿಗೆ ಸಕಲ ಸೌಕರ್ಯಗಳನ್ನು ನಾನು ಮಾಡೋ ಕೆಲಸದಲ್ಲಿ ನಿರತರಾಗಿರೋದ್ರಿಂದ ಪ್ರತಿದಿನವೂ ಹೊಸ ವರ್ಷ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ನಾನು ಸೋ ಬ್ಯುಸಿ. ಏನಂತೀರ ಫ್ರೆಂಡ್ಸ್? ಕಾಯಕವೇ ಕೈಲಾಸ. ಕಾಯಕ ಮಾಡಿದ್ರೇ ನಮ್ಮ ಹೊಟ್ಟೆ ತುಂಬೋದು. ಆಡಂಬರ ಮಾಡಿಕೊಂಡು ಸಡಗರ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಆಗೋದಿಲ್ಲ. ಯಾರ್ಯಾರು ರೈತರ ಮಕ್ಕಳೆಲ್ಲ ಯಾರ್ಯಾರು ಇದ್ದೀರಿ, ಯಾರ್ಯಾರು ನ್ಯೂ ಇಯರ್ನ ಸೆಲೆಬ್ರೇಷನ್ನ ಸಿಂಪಲ್ಲಾಗಿ ಮಾಡಿಕೊಂಡು ನಿಮ್ಮ ನಿಮ್ಮ ಕೆಲಸನ ಕಾರ್ಯನ ಮಾಡ್ಕೋತಾ ಇದ್ದೀರಿ, ಅವ್ರ ಕಡೆ ಅವ್ರಿಗೆಲ್ಲ ನನ್ನ ವಿಶಸ್ಗಳು. ನಿಮ್ಮ ಜೀವನ ಅಭಿವೃದ್ಧಿ ಕಡೆಗೆ ಸಾಗಲಿ. ಯಾರಿಗೂ ಹರ್ಟ್ ಮಾಡಬೇಡಿ ಫ್ರೆಂಡ್ಸ್. ಹೊಸ ವರ್ಷ ದಿನ ಅಂತ ನಿಮಗೆ ತಿಳಿದಾಗ ನೀವು ಮೋಜು ಮಸ್ತಿ ಮಾಡಿಕೊಂಡು ರ್ಯಾಶಾಗಿ ಡ್ರೈವ್ ಮಾಡಿಕೊಂಡು ಕುಡಿದ ಮತ್ತಿನಲ್ಲಿ ಯಾರ್ಯಾರಿಗೋ ಗುದ್ಸೋದಾಗಿರ್ಬೋದು, ನೀವೇ ಗುದ್ದಿ ಯಾರಿಗಾರು ಬೀಳೋದಾಗಿರ್ಬೋದು, ಅನಾಹುತ ಆಗೋದು ಒಂದೇ ನಿಮಿಷ ಒಂದೇ ಸೆಕೆಂಡು ಫ್ರೆಂಡ್ಸ್. ನಿಮ್ಮನ್ನು ನಂಬೋದವರು ನೂರಾರು ಜನ ಇರ್ತಾರೆ. ನಿಮ್ಮ ಹೆಂಡತಿ ಇರ್ತಾಳೆ, ನಿಮ್ಮ ಮಕ್ಕಳಿರ್ತಾರೆ, ನಿಮ್ಮ ತಂದೆ ತಾಯಿಗಳಿರ್ತಾರೆ, ನಿಮ್ಮ ಬಂಧು ಬಾಂಧವ್ರ ಫ್ರೆಂಡ್ಸ್ಗಳಿರ್ತಾರೆ. ಅವ್ರಿಗೆಲ್ಲ ತುಂಬ ನೋವು ಕೊಡಬೇಡಿ.
ಆ ಪಾರ್ಟಿನ ಮಾಡಿ, ಆದರೆ ಲಿಮಿಟಲ್ಲಿರಲಿ. ಅನವಶ್ಯಕವಾಗಿ ಯಾರಿಗೂ ಹರ್ಟ್ ಮಾಡಬೇಡಿ. ಏನೇ ಮಾಡಿದ್ರೂ ನಿಮ್ಮ ಲಿಮಿಟಲ್ಲಿ ನೀವು ಮಾಡ್ಕೊಳ್ಳಿ. ಸೆಲೆಬ್ರೇಷನ್ ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ, ಆದರೆ ನಿಮ್ಮ ಲಿಮಿಟಲ್ಲಿರಲಿ. ಯಾರಿಗೂ ಹರ್ಟ್ ಮಾಡಬೇಡಿ, ಯಾರಿಗೂ ನೋವು ಮಾಡಬೇಡಿ, ಯಾರಿಗೂ ಡ್ಯಾಮೇಜ್ ಮಾಡಬೇಡಿ, ನೀವು ಡ್ಯಾಮೇಜ್ ಮಾಡ್ಕೋಬೇಡಿ. Thank you friends.